ಬಂತು ಏವು ರಂಡಿ ಅಂದ್ಲು. ಮತ್ತೆ ಸುತ್ತಮುತ್ತ ಮಂದಿ ಅಕ್ಕಿಗೆ ನೋಡ್ಲಕ್ಕಿಂತಿರಲ್ಲ. ಗಂಡ ಅಂತ ನನ್ನ ಹೆಂಡ್ತಿಗೆ ರಂಡಿ ರಂಡಿ ಅನ್ಬೇಡಮ್ಮ ನೀನು, ನಮಗೆ ಮಸ್ತಾಗೈತಿ ಈಗ, ನೀನು ಕೂಡ್ಸಿದ ದೊಡ್ಡದಾಗೈತಿ, ಮತ್ತೆ ರಂಡಿ ಅಂತ ಸುಮ್ ಕೊಡಂತ. ನೆಕ್ಸ್ಟ್ ಸ್ಟಾಪ್ ಬಂತು ರಾಯಚೂರು ಬಂದ ತಕ್ಷಣ ಏವು ರಂಡಿ ಅಂದ್ಲು. ಈಕೆ ಕರ್ನಾಟಕಕ್ಕೆ ಸಿಟ್ಟಿಗೆದ್ದು ಎದ್ದು ನಿಂತು ಸೀರೆ ಟೊಂಕಕ್ಕೆ ನಿಲ್ಸ್ಕೊಂಡು ಅವಾಗ್ಲಿಂದ ನೋಡಕತ್ತೀನಿ ರಂಡಿ ರಂಡಿ ಎಲ್ಲಕತ್ತೀನಿ. ಇಲ್ಲೇನು ಕುಂತಾಳಲ್ಲ ಈಕೆ ಬಿಜಾಪುರ ರಂಡಿ, ಈಕೆ ಕುಂತಾಕಿ ಅಥಣಿ ರಂಡಿ, ಈ ಕಡೆ ಕುಂತಾಕಿ ಸಾಂಗ್ಲಿ ರಂಡಿ, ಸಾಕ ಬೇಕಾ ಹಲ್ಕಟ್ ರಂಡಿ ಅಲ್ಲ ಅಂತ. ಅವ ಗಂಡ ಅಲ್ಲಿಂದ ಪಾದಯಾತ್ರೆ ಹೋಗ್ಬಿಟ್ಟಿದ್ದಾರೆ, ಅವ ಎಳೆದು ಬಿಟ್ಟಿದ್ದ ಅವ. ಯಾಕಂತ ಏನೂ ಕೇಳಿಲ್ಲ ಆಕಿ, ಯಾವ ಯಾವ ರಂಡಿ ಅಂತ ಯಾವ ಊರು ಬಂತು ಅಂತ ಕೇಳಕತ್ತಾಳ. ಭಾಷೆ ತಿಳಿದಿದ್ದ ಪಕ್ಷದಲ್ಲಿ ಇಂಥ ಹಾಸ್ಯ ಪ್ರಸಂಗಗಳಾಗ್ತಾವ ಬಂಧುಗಳೇ. ಅದಕ್ಕೆ ಭಾಷೆ ಅನ್ನೋದು ಬಹಳ ಮುಖ್ಯ ಆಗ್ತದ. ಸ್ವಲ್ಪ ವ್ಯತ್ಯಾಸ ಆದ್ರೆ ನಮ್ ಭಾಳಷ್ಟು ಕನ್ಫ್ಯೂಸ್ಗಳು ಸ್ಟಾರ್ಟ್ ಆಗ್ತಾವ ಬಂಧುಗಳೇ. ಅದು ಬಹಳ ಇಂಪಾರ್ಟೆಂಟ್ ಆಗ್ತಂತ ಹೇಳ್ತೀನಿ. ಭಾಳ ಜನ ತಾಯಂದ್ರ ಮಧ್ಯರಮ್ಮ, ತಾಯಂದ್ರಿಗೆ ನಿಮ್ಗೆ ಎಷ್ಟು ವಾಟ್ಸಪ್ ಹೇಳಿದ್ರು ಕೂಡ ಕಷ್ಟನೇ, ನಿಜವಾಗಿ ಎಷ್ಟು ಹೊಗಳಿದ್ರು ಕೂಡ ಭಾಳ ಸಮಸ್ಯೆ. ಸಮಸ್ಯೆ ಅನ್ನೋದಕ್ಕಿಂತಲೂ ಅವ್ರು ಜಾಸ್ತಿ ದಿವಸ ಬದುಕ್ತಾರೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಬದುಕೋರು ಯಾರಾದ್ರೂ ಅಂದ್ರೆ ಅದು ಹೆಣ್ಣು ಮಕ್ಕಳು ತಾಯಂದ್ರ ಬದುಕುಗಳು. ನೀವೇ ನೀವ ನೀವು ಚಪ್ಪಾಳೆ ತಟ್ಟಬಹುದಮ್ಮ, ಹೆಣ್ಣು ಮಕ್ಕಳು ಜಾಸ್ತಿ ದಿವಸ ಬದುಕ್ತೀರಿ ನೀವು. ನೀವು ಯಾಕೆ ಜಾಸ್ತಿ ದಿವಸ ಬದುಕ್ತೀರ ಅಂತಂದ್ರೆ ನೀವು ಮೇಕಪ್ ಮಾಡ್ಕೋತೀರಿ. ಬೆಳಗ್ಗಿಂದ ರಾತ್ರಿ ತನಕ ಫಂಕ್ಷನ್ಗಳಿಗೆ ಹೋಗ್ತೀರಿ, ಇಂಥ ಫಂಕ್ಷನ್ಗಳಿಗೆ. ರಾತ್ರಿ ಮನೆಗೆ ಹೋಗಿ ಮುಖ ತೊಳ್ಕೊಂಡು ಮಕ್ಕೊಂಡ್ಬಿಡ್ತೀರಿ. ಯಮದೂತ ತಗೊಂಡು ಹೋಗ್ಬೇಕಾದ್ರೆ ಬರ್ತಾನೆ, ಕೆಳಗೆ ನೋಡ್ತಾನ, ಅವನಿಗೆ ಕನ್ಫ್ಯೂಸ್ ಆಡ್ತಾನೆ, ಏ ಈಕೆ ಅಲ್ಲದೆ ಬೇರೆ ತಗೊಂಡು ಆಫೀಸ್ ಹೋಗ್ಬಿಡ್ತಾನ. ಭಾಳ ಜನ ಹೆಣ್ಮಕ್ಳು ಏನು ಉಳ್ಕೊಂಡ್ರಲ್ಲ, ಕನ್ಫ್ಯೂಸ್ ಆಗಿ ಉಳ್ಕೊಂಡ್ರಿ ನೀವು. ನಿಜವಾಗಿ ನ್ಯಾಚುರಲ್ ಬ್ಯೂಟಿಗಳಂದ್ರೆ ಇಲ್ಲಿ ಗಂಡಸರು ಬಂಧುಗಳು ಇಲ್ಲಿ ಎಲ್ಲಾರ ನೋಡ್ರಿ, ಇವು ನಿಜವಾಗಿ ನ್ಯಾಚುರಲ್ ಬ್ಯೂಟಿಗಳು. ನಾ ಹೆಣ್ಮಕ್ಳಿಗೆ ಚಾಲೆಂಜ್ ಮಾಡ್ತೀನಿ. ಏನು ಚಾಲೆಂಜ್ ಮಾಡ್ತೀನಿ ಅಂತಂದ್ರೆ, ನಾವು ಗಂಡಸರು ಕಟಿಂಗ್ ಶಾಪಿಗೆ ಹೋಗಿ ಬಂದು ಮನೆಗೆ ಬಂದು ಜಳಕ ಮಾಡ್ತೀವಿ ನಾವು. ನೀವು ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್ಗೆ ಹೋಗಿ ಬಂದು ಮುಖ ತೊಳ್ಕೊರಿ ನೀವು, ಸಾಕು ನೀವು. ಸಾಧ್ಯನೇ ಇಲ್ಲ ಬಂಧುಗಳೇ. ಒಬ್ಬಾಕೆ ಏನು ಮಾಡ್ಯಾಳ, ಗಂಡಗ ಬ್ಯೂಟಿ ಪಾರ್ಲರ್ ಕರ್ಕೊಂಡು ಹೋಗ್ಯಾಳಂತ, ಮನ್ಯಾಗ ಕುಂತ ಏನು ಮಾಡ್ತಿದ್ ಬಾ ನನ್ನ ಜೊತೆಗೆ ಅಂತ. ಅವ ವೇಟಿಂಗ್ ರೂಮ್ನಾಗ ಕುಂತಾನ ಪೇಪರ್ ಓದ್ಕೊಂತ. ಈಕಿ ಒಂದು ತಾಸಾದ್ಮೇಲೆ ಮೇಕಪ್ ಮಾಡಿಸ್ಕೊಂಡು ಬಂದ್ಲು. ಬಂದು ಗಂಡಗಂದ್ಲು, ರೀ ಬರ್ತೀರಾ ಅಂತಂದ್ಲು. ಅದು ಗಂಡಂದ, ನಾ ಅಂತವಲ್ಲಂದಂತವು. ತನ್ನ ಹೆಂಡತಿಗೆ ತಾನೇ ಪರಿಚಯ ಹಿಡ್ದಿಲ್ರಿ ಅದು ಪಾಪ. ಅದು ಮೇಕಪ್ ಮಾಡಿಸ್ಕೊಂಡ್ಮೇಲೆ ಇಷ್ಟೆಲ್ಲ ಬದಲಾವಣೆ ಆಗ್ತದೆ ಬಂಧುಗಳೇ. ಭಿಕ್ಷುಕ ಹೊರ ಕುಂತಿರ್ತಾನಲ್ರಿ, ಭಿಕ್ಷುಕ ಕನ್ಫ್ಯೂಸ್ ಆಗ್ತಾನಂತ, ಬಂದು ಕೊಡ್ತೀವಿ ಅಂತ ಹೇಳ್ತಾರಂತ, ಆಕಿ ಯಾವುದಲ್ಲ ನಂಗೆ ಆಗ್ಬಿಡ್ತಂತ ಅವ್ನಿಗೆ. ಆ ಥರ ಇವೆಲ್ಲ ಹೆಣ್ಮಕ್ಳ ಮೇಲೆ ಗಂಡಸ್ರ ಮೇಲೆ ಸಹಜವಾಗಿ ಹಾಸ್ಯ ಪ್ರಸಂಗಗಳು ಹುಟ್ಟಾಕೊಂತ ಹೋಗ್ತಾವ ಬಂಧುಗಳೇ. ಇಲ್ಲೆಲ್ಲ ಗಂಡಸರು ಬಂದಿರಿ, ಗಂಡಸ್ರಿಗೆ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಇದೇ ಫೈನಲ್ ಎಲ್ಲ ಒಂದು ಕಿವಿ ಮಾತು ಏನಪ್ಪ ಅಂತಂದ್ರೆ, ನೀವು ಟೂ ವೀಲರು ಅಥವಾ ಫೋರ್ ವೀಲರ್ ತಗೊಳ್ಳುವಂಥ ಸಂದರ್ಭದಲ್ಲಿ ಸಡನ್ ಆಗಿ ಒಂದು ಹುಡುಗ ಓಡ್ಕೊಂಡು ಬಂತಂತ ತಿಳ್ಕೊಳ್ರಿ. ನೀವೇನು ಮಾಡ್ಬೇಕಂತಂದ್ರೆ ಗಾಡಿ ಬ್ರೇಕ್ ಮಾಡ್ಕೊಂಡು ಗಾಡಿ ಸ್ಲೋ ಮಾಡ್ಕೊಂಡು ಅವನ ಹಿಂದಲಿಂದ ಹೋಗುವಂಥ ಪ್ರಯತ್ನ ಮಾಡ್ರಿ. ಯಾಕಂದ್ರೆ ವಯಸ್ಸಾದವರು ಇದು ಹುಡುಗರ ಫೋಕಸ್ ಏನಿರ್ತದೆ, ಮುಂದ್ಗಡೆ ಓಡುವಂಥ ಪ್ರಯತ್ನ ಜಾಸ್ತಿ.
ಅಚಾನಕ್ಕಾಗಿ ವಯಸ್ಸಾದ್ರೂ ಬಂದ್ರೆ ಅಂತ ತಿಳ್ಕೊಡ್ರಿ, ಗಾಡಿ ಸ್ಲೋ ಮಾಡ್ಕೊಂಡು ಮುಂದ್ ಅವ್ರ ಮುಂದಲಿಂದ ಹೋಗುವಂಥ ಪ್ರಯತ್ನ ಮಾಡ್ರಿ. ಯಾಕಂದ್ರೆ ವಯಸ್ಸಾದವ್ರು ಭಯ ಪಟ್ಕೊಂಡು ವಾಪಸ್ ಹೋಗುವಂಥ ಪ್ರಯತ್ನ ಜಾಸ್ತಿ ಇರ್ತದೆ. ಅಚಾನಕ್ಕಾಗಿ ಯೂತ್ಸ್ ಬಂದ್ರೆ ಅಂತ ತಿಳ್ಕೊಡ್ರಿ, ಯೂತ್ಸ್ ನೀವು ಗಾಡಿ ಸ್ಲೋ ಮಾಡ್ರಿ, ಅವು ಹೆಂಗಾರ ಹೊಡಿ ಬಿಡ್ತಾವು. ಅಚಾನಕ್ಕಾಗಿ ಹೆಣ್ಮಕ್ಳು ಬಂದ್ರೆ ಅಂತ ತಿಳ್ಕೊಡ್ರಿ, ಬ್ರೇಕ್ ಕೂಡ ಸ್ಟಾಪ್ ಮಾಡೇ ಬಿಡ್ರಪ್ಪ ನೀವು. ಹೆಣ್ಮಕ್ಳು ಕನ್ಫ್ಯೂಸ್ ಮಾಡಿದ್ರೆ ಎತ್ತಿದ ಕೈಯವ್ರು ಸ್ವಲ್ಪ ಹೊತ್ತು ಆ ಕಡೆ ಹೊಡಿ ಹೋಗ್ಬಿಡ್ತಾರ, ಸ್ವಲ್ಪ ಹೊತ್ತು ಈ ಕಡೆ ಈ ಕಡೆ ಹೊಡಿ ಬಿಡ್ತದೆ, ಕೊನೆಗೆ ನಡುವು ನಿಂತ್ಕೊಂಡು ಸತ್ಯವ ಅಂದ್ಬಿಡ್ತಾರೆ. ಸತ್ಯವ ಅನ್ಬೇಕಾದ ಯಾರು ಗಾಡಿ ನಡ್ಸ್ಬೇಕಾದವ್ರ ಅವ. ಇನ್ನೊಂದು ವಿಶೇಷ ಹೇಳ್ತೇನೆ ರೀ, ಮೊನ್ನೆ ಇಲ್ಲೇ ಬಾಬಾ ನಗರ ಹತ್ರ ಒಂದು ಘಟನೆ ಆಗ್ಯದ. ಒಂದು ಹುಡುಗಿ ಒಬ್ಬ ಗಾಡಿ ತೊಗೊಂಡ್ ಬಂದು ಗುದ್ದೇಳ ಅಂತ. ಅವ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಯಾನ, ನಡಿ ಹೋಗಮ್ಮಂತಂದು. ಪೊಲೀಸ್ ಕೇಳಿದ, ಯಾಕೆ ಏನಾಗ್ಯದ? ಈ ಹುಡುಗಿ ಬಂದು ನಾನು ಗುದ್ದಾಳ್ರಿ. ಪೊಲೀಸ್ ಅವನಿಗ ಒಂದ್ ಏಟ್ ಕಪಾಳ ಕೊಡದಂತ ಉತ್ಸಾಹ. ಹೆಣ್ಮಕ್ಳು ಗಾಡಿ ತೊಗೊಂಡ್ ಬಂದತ್ನಾಗ ರೋಡ್ ಮೇಲೆ ಹೋಗ್ಬಾರ್ದಲ್ಲ, ಏ ಫುಟ್ಪಾತ್ ಮೇಲೆ ಹೋಗ್ಬೇಕಂದ್ರ ಅಂತ. ಅದಕ್ಕಂತ ನಾ ಫುಟ್ಪಾತ್ನಾಗಲ್ರಿ ಸರ, ಹೊಲ್ದಾಗಿದ್ದೆ ನಾನು. ಹೊಲ್ದಾಗಿದ್ರೆ ಬಿಟ್ಟಿಲ್ಲ ಆ ಹೆಣ್ಮಗಳಂತ. ಆ ಈ ಥರದ ಅನೇಕ ಹಾಸ್ಯ ಪ್ರಸಂಗಗಳು ನಮ್ಮ ಜೀವನದಲ್ಲಿ ಸಿಗ್ತಾವಂತ ಬಂಧುಗಳೇ. ನಾನು ಜಾಸ್ತಿ ಓದಿದಂಥ ಕಲಾವಿದಲ್ಲ ಬಂಧುಗಳೇ, ನಾನು ಇಂಗ್ಲೀಷಲ್ಲಿ ಭಾಳ ಡಲ್ ಇದ್ದೀನಿ ರೀ. ನಾನು ಇಂಗ್ಲೀಷ್ ಬರಂಗಿಲ್ಲ. ಪ್ರಾಣೇಶ್ವರನ್ ಮಾತು ಹೇಳಿದ್ರು ಏನಂತೇಳಿ, ಮಾಮನಿ ಏನಪ್ಪ ಅಂತಂದ್ರೆ ಆಸ್ಟ್ರೇಲಿಯಾ ಹೋಗುವಂಥ ಸಂದರ್ಭದಲ್ಲಿ ಒಂದೆರಡು ಲೈನಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯನಾ ಅಂತ ಕೇಳಿದ್ರು. ಇಲ್ಲ ಸರ್, ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂತಂದೆ. ನಾ ಹೇಳ್ದಂಗೆ ಮಾತಾಡಪ್ಪ, ಹೇಳ್ಕೊಡ್ತೀನಿ ಅಷ್ಟು ಮಾತಾಡಂತಂದ್ರು. ಹೇಳಿ ಸರ್. ರಶ್ಮಿ ಮೇಡಮ್ ಅವ್ರು ಬ ಅವ್ರ ಗಂಡನ ಜೊತೆಯಲ್ಲಿ welcome ಮಾಡ್ಕೋತಾರೆ, ಗಂಡನ ಜೊತೆಲಿ ಇಂಗ್ಲೀಷಲ್ಲಿ ಮಾತಾಡ್ಬೇಕು. ಹೆಂಗೆ how are you ಅಂತ ಆಕಿ ಕೇಳ್ಬೇಕು ನೀವು, ಅವ್ರಿಗೆ ಗಂಡಕ್ಕೆ ಕೇಳ್ಬೇಕು. ಅವ್ ಗಂಡ ಅಂತಾನೆ ಫೈನ್ ಅಂತ. ಅವರು how are you ಅಂತ ನಿನಗೆ ಕೇಳ್ತಾರೆ, ನೀನು ಮೀಟು ಅನ್ನಬೇಕು. ಇಷ್ಟ ಅಂದ್ರೆ ಎಷ್ಟ ಭಾಳ ಸಿಂಪಲ್ ಅಂದ್ಬಿಡ್ರಿ ಅಂದೆ ನಾನು. ನಾನು ಆಸ್ಟ್ರೇಲಿಯಾ ಹೋಗಿ ಇಳಿದ ತಕ್ಷಣ ಸಿಡ್ನಿ ಏರ್ಪೋರ್ಟಲ್ಲಿ ಗಂಡ ಹೆಂಡತಿ ನಗುಮುಖದಿಂದ ಹೂಗುಚ್ಛ ಕೊಟ್ಟು ಸ್ವಾಗತ ಮಾಡಿದ್ರು. ಇಂಗ್ಲೀಷಲ್ಲಿ ಮಾತಾಡ್ಬೇಕಂತ ಹುಮ್ಮಸ್ಲಿಂದ ಹೋಗಿ ಅವ್ರ ಗಂಡಗೆ ಏನಂದೆ, how are you ಅಂತ ಕೇಳ್ಬೋದು, ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವ್ರಂದ್ರು ರಶ್ಮಿ ಹಸ್ಬೆಂಡ್ ಅಂದರು, ನಾನು ಮೀಟು ಅಂದೆ ನಾನು. ಅವ್ರಿಗೆ ನಮ್ಗೆ ಜಗಳ, ನನ್ನ ಹೆಂಡತಿ ಮೀಟು ಅಂತ ಮಗನೇ ಅಂತಂದು. ಪ್ರಾಣೇಶ್ವರ ನಡು ಬಂದು ಹೇಳಿದ್ರು, ಬಾಮನಿಗೆ ಇಂಗ್ಲೀಷ್ ಬರಂಗಿಲ್ಲ, ಅನ್ಯತೆ ಭಾವಿಸ್ಕೊಬೇಡ ಅಂತೇಳಿ ಸುಮ್ಮ ಹೇಳಿದರು. ಅವರು ನಕ್ಕು ಸುಮ್ಮನಾದ್ರು ಬಂಧುಗಳೇ. ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಇಲ್ಲಿ ತನಕ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂದ್ರೆ ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲೀಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರ ಬಂಧುಗಳೇ? ನಾನು ಇಂಗ್ಲೀಷಲ್ಲಿ ಡಲ್ ಇರ್ಬೋದು ಬಂಧುಗಳೇ, ನಿಮ್ಮ ಮುಂದೆ ಎದೆ ತಟ್ಕೊಂಡು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಾನು ಇಂಗ್ಲೀಷಲ್ಲಿ ಡಲ್ ಇದ್ರು ಕೂಡ ನಾನು ಚಿಕ್ಕವನಿದ್ದಾಗ ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ಬಂಧುಗಳು, ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ ನಾನು. ಚಪ್ಪಾಳೆ ತಟ್ಟಬೇಡ್ರಿ, ಇಡೀ ಸ್ಕೂಲಿಗೆ ಫಸ್ಟ್ ಬರ್ತಾ ಇದ್ದೆ, ಉಳಿದವರೆಲ್ಲ ಆಮೇಲೆ ಬರ್ತಾ ಇದ್ರು.
ಸಾಲಿ ಫಸ್ಟ್ ಬರ್ಬೇಕಂತ ಓದಬೇಕಂತೇನಿಲ್ಲ, ಯಾವ ಫಸ್ಟ್ ಹೋಗಿ ಕೊಡ್ತಾನ ಸಾಲಿ ಫಸ್ಟ್ ಬಂದಂಗ ಅವ. ಮಾಸ್ತರ್ ದಿವಸ ಹೇಳ್ತಿದ್ದ ನಮ್ಮ ಅವ್ಗೆ, ಯವ್ವ ನಿನ್ನ ಮಗ ಸಾಲಿಗೆ ಫಸ್ಟ್ ಬಂದ, ನಮ್ಮ ಅವ್ವ ಭಾಳ ಖುಷಿ ಆಗ್ಬಿಡ್ತಿತ್ತು. ಯಪ್ಪ ನನ್ನ ಮಗ ಸಾಲಿ ಫಸ್ಟ್ ಓಡಿ ತುಂಬ ಎಲ್ಲ ಉಳ್ಕೊಂಡ್ ತಿರ್ಗಾಡ್ತಿದ್ಲು. ರಿಸಲ್ಟ್ ಬಂದ ದಿವ್ಸ ನನ್ನ ಮಗ ಥರ್ಡ್ ಕ್ಲಾಸ್ ಬಂದ್ರೆ ಮಾಸ್ತರ್ ಬಂದಿಲ್ಲ, ಯಪ್ಪ ದಿವಸ ಫಸ್ಟ್ ಕ್ಲಾಸ್ ಬಂದು ಒಂದು ದಿವ್ಸ ಥರ್ಡ್ ಕ್ಲಾಸ್ ಬಂದ್ರೆ ಏನಾಯ್ತು ಹೋಗಂತ ಇದ್ದಿಲ್ಲ ಬಂಧುಗಳೇ. ಆ ಈ ಥರ ವಾತಾವರಣದಲ್ಲಿ ಬೆಳೆದಂಥ ಜನ ಬಂಧುಗಳೇ ನಾವೆಲ್ಲ. ಇವತ್ತು ದೇಶ ವಿದೇಶಗಳಲ್ಲಿ ಕಾರ್ಯಕ್ರಮ ಕೊಟ್ಟಿವಿ ಅಂತಂದ್ರೆ ಅದು ಯಾರಿಂದ ಅಂತಂದ್ರೆ ಗಂಗಾವತಿ ಪ್ರಾಣೇಶ್ವರಿಂದ ಬಂಧುಗಳು ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ. ನಾ ಯಾವಾಗಲೂ ಹೇಳ್ತೀನಿ, ನನ್ನ ಜೀವನದಲ್ಲಿ ಇಬ್ಬರು ವ್ಯಕ್ತಿಗಳಿಗೆ ಭಾಳ ದೊಡ್ಡ ಸ್ಥಾನ ಕೊಟ್ಟಿನಿ ಅಂತ ಬಂಧುಗಳೇ. ಒಂದು ನನ್ನ ಹೆತ್ತ ತಾಯಿ, ಇನ್ನೊಬ್ಬರು ಗಂಗಾವತಿ ಪ್ರಾಣೇಶ್ವರ ಬಂಧುಗಳೇ. ಯಾಕೆ ಹೇಳಕತ್ತೇನೆ, ಇನ್ನೊಬ್ಬರ ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ನನ್ನ ತಾಯಿ ನನ್ನ ಸಾಕಿ ಬೆಳೆಸಿದವರು ಬಂಧುಗಳೇ. ಕಷ್ಟದಲ್ಲಿದ್ದಾಗ ಕೈ ಹಿಡಿದು ಬೆಳೆಸಿದವರು ಗಂಗಾವತಿ ಪ್ರಾಣೇಶ್ವರ ಬಂಧುಗಳೇ. ಅನೇಕ ಕಲಾವಿದರಿಗೆ ಅವರು ಬೆಳೆಸಿದ್ದಾರೆ ಬಂಧುಗಳೇ, ಅವರು ಸ್ಫೂರ್ತಿದಾಯಕ ಆಗಿದ್ದಾರೆ ನಿಜವಾಗಿ ಹೇಳ್ಬೇಕಾಗಿತ್ತು. ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಅವ್ರಿಗೆ ಶಿಷ್ಯವರ್ಗನೇ ಇದೆ ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ. ಮುಂಬರುವ ದಿವಸಗಳಲ್ಲಿ ಅವರು ಕೂಡ ಕರೆಸುವಂಥ ಪ್ರಯತ್ನ ಆಗಲಿ. ನಮ್ಮ ಪ್ರಕಾಶ್ ಸರ್ ಅವ್ರು ಫೋನ್ ಮಾಡಿ, ಸರ ಮಾಮನಿಯರ ಹಿಂಗ ಗುಡ್ಡಾಪುರದಲ್ಲಿ ಕಾರ್ಯಕ್ರಮ, ತಾವು ದಯವಿಟ್ಟು ಬರ್ಬೇಕಂದಾಗ ಭಾಳ ಸಂತೋಷ ಆಯಿತು. ನಿಮ್ಮ ಪೇಮೆಂಟ್ ಎಷ್ಟಂತ ಕೇಳಿದೆ. ಪೇಮೆಂಟ್ ಎರಡನೇ ಮಾತು ಸರ್, ನನ್ನ ಜೊತೆ ಇನ್ನೊಬ್ಬರು ಕಲಾವಿದರು ಯಾರು ಬರ್ತಾ ಇದ್ದಾರೆ ಅಂದೆ ನಾನು. ಪ್ರಾಣೇಶ್ವರ್ ಬರ್ಲಿಕ್ಕಿತ್ತಾರ, ಜೋಶಿಯವ್ರು ಬರ್ಲಿಕ್ಕಿತ್ತಾರ ಅಂತಂದ್ರೆ ಅವ್ರು ನಾ ಅವ್ರಿಗೆ ಒಂದೇ ಮಾತು ಹೇಳಿದೆ, ಏನಂತೇಳಿ, ಪ್ರಾಣೇಶ್ವರು ಜೋಶಿಯವರು ಎಷ್ಟು ತೊಗೊಂತಾರೋ ಅವ್ರಿಗಿಂತ ಒಂದು ನೂರು ರೂಪಾಯಿ ಕಡಿಮೆ ಕೊಡ್ರಿ ಅಂದೆ ನಾನು. ಇಷ್ಟು ಅಂದ ಕೂಡಲೇ ಪ್ರಕಾಶ್ ಸರ್ ನಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಯಾಕ್ರಿ ನಗ್ಲಕತ್ತೀರ ಅನ್ನೋದ. ಏನಿಲ್ಲ ರೀ, ಪ್ರಾಣೇಶ್ವರು ಜೋಶಿಯವ್ರು ತೊಗೊಳೋದ ನೂರು ರೂಪಾಯಿ ಅಂದ್ರೆ ಅವ್ರು. ಅಂದ್ರೆ ನೀವು ಪುಗ್ಸಟೆ ಬಂದು ಹೋಗ್ತಾವಲ್ಲ, ಖುಷಿ ಆಗಿಬಿಡ್ತಾವ್ರಿ. ಆ ಇವು ನಮ್ಮ ಜೀವನದಲ್ಲಿ ಸಹಜವಾಗಿ ಮಾತಿನಲ್ಲಿ ಹಾಸ್ಯ ನಡೆಯುವಂಥದ್ದು ಬಂಧುಗಳೇ. ಬೀಚಿಯವರು ಒಂದ್ಸಲ ಮನೆ ಮುಂದೆ ನಿಂತಾಗ ಒಬ್ಬ ಹೆಣ್ಮಗಳು ಹೋಗ್ತಾ ಇದ್ಲಂತ. ಆ ಹೆಣ್ಮಗಳಿಗೆ ಬೀಚಿಯವ್ರು ಕೇಳಿದ್ರೆ ಏನಂತೇಳಿ, ಹೆಂಗದ ನವ ನಿನ್ನ ಗಂಡ ಅಂತ ಕೇಳಿದ್ರು. ಆ ಹೆಣ್ಮಗಳಿಗೆ ಸಿಟ್ಟು ಬಂತು, ಏನ್ರಿ ನನ್ನ ಗಂಡಿಗೆ ಏಕೋ ಚಂದ ಮಾತಾಡಿಸ್ತೇನೆ ನೀನು, ಬಹು ಚಂದ ಮಾತಾಡ್ಸಂದ್ರು. ಇಷ್ಟು ಅಂದ್ಕೊಳ್ಳಿ ಬೀಚಿಯವ್ರು ಬಹು ಚಂದ ಮಾತಾಡ್ಸಿದ್ರು, ಏನಂತೇಳಿ, ಹೆಂಗದರವ ನಿನ್ನ ಗಂಡ ಅಂದ್ರು ಅಂತ ಕೇಳಿದ್ರಂತ. ಒಂದೇ ಮಾತು ಹೆಚ್ಚು ಕಡಿಮೆ ಆಯ್ತು, ನಮ್ಗೆ ವ್ಯತ್ಯಾಸ ಆದಾಗ ಹಾಸ್ಯ ಸಿಗುವಂಥದ್ದು ಬಂಧುಗಳೇ. ಇಂಥ ಅನೇಕ ಹಾಸ್ಯ ಪ್ರಸಂಗಗಳನ್ನ ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಗಂಗಾವತಿ ಪ್ರಾಣೇಶ್ವರ ತಮ್ಮ ಮುಂದೆ ಬರ್ತಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ಸ್ವಾಗತ ಕೋರಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂಥ ನಮ್ಮ ಕರ್ನಾಟಕ ಸರ್ಕಾರದ ಪ್ರತಿಯೊಬ್ಬರಿಗೂ ಮತ್ತು ಪ್ರಕಾಶ್ ಸರ್ ಅವ್ರಿಗೂ ಮತ್ತು ನಮ್ಮ ಸೋಮಣ್ಣ ಸರ್ ಅವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ನಿಮ್ಮ ಮುಂದೆ ನಮ್ಮ ನಿಮ್ಮೆಲ್ಲರ ಚಪ್ಪಾಳೆ ಮಧ್ಯದಲ್ಲಿ ಗಂಗಾವತಿ ಪ್ರಾಣೇಶ್ವರು ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ಸ್ವಾಗತ ಕೋರ್ರಿ.